ಪಟೇಲ್ ಅಂತ ಹೇಳಿ ಜಮಖಂಡಿ ಶಹರದಿಂದ ಮಾತಾಡೋದು. ಸಂಗಿಂದ ಮೈಕ್ರೋ ಫೈನಾನ್ಸ್ ತೆಗ್ದಿದ್ದಕ್ಕ ಒಂದ್ ಎರಡ್ ಮೂರ್ ದಿವ್ಸ ಲೇಟ್ ಆಗಿದ್ದಕ್ಕ ಸರ್ಗಳು ಬಂದು ನನಗೆ ಮನಿತನ ಹೊಡೆದಾರ. ರಿಕವರಿ ಸರಿಯಾಗಿ ಮಾಡಾಕತ್ತಿಲ್ಲ, ಬ- ಹೆಣ್ಮಕ್ಳಿಗೆ ಆ, ಅಶಬ್ದ ಮಾತಾಡೋದು, ಟಾರ್ಚರ್ ಕೊಡೋದು, ರಾತ್ರಿ ಹನ್ನೊಂದರ ತನಕ ನಿಂದ್ರುದು, ಅದು ಹಿಂಗ್ ಮಾಡಾಕತ್ತಾರ ಅಂತ ಹೇಳಿ ಬಡ್ಡಿ ತಗೊಂಡು ನಾವು ವಾರದ ಬಡ್ಡಿ ಆಗ್ಲಿ, ತಿಂಗಳ ಬಡ್ಡಿ ಆಗ್ಲಿ, ಮೀಟ್ರ್ ಬಡ್ಡಿ ಆಗ್ಲಿ, ದಿವ್ಸದ ಬಡ್ಡಿ ಆಗ್ಲಿ, ಅದು ತಗೊಂಡ್ ತಗೊಂಡ್ ಅದಕ್ಕಿಂತ ಹೆಚ್ಚಿದ ಸಾಲ ಮೀಟ್ರ್ ಬಡ್ಡಿಗಳ ಹೆಚ್ಚಾಕುತ್ತಾವು. ಆ ಮೀಟ್ರ್ ಬಡ್ಡಿದವ್ರು ನಮ್ದು, ಆಮೇಲೆ ಬಡ್ಡಿದವ್ರು ನಮ್ದು ಉದ್ಯೋಗನು, ನಮ್ದು ಆಟೋ ರಿಕ್ಷಾನು ನಮ್ದು ಕಸ್ಕೊಂಡ್ ಹೋಗ್ಯಾರ. ಹಿಂಗೆಲ್ಲ ಭಾಳ ಸಮಸ್ಯೆ ನಡ್ದಾವು. ನಮಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತ ಹೇಳಿ ನಾ ಕೇಳ್ಕೊತೀನಿ. ನಮ್ಮ ಗುಲ್ಬರ್ಗಾದಿಂದ ಖಾನ್ ಮೇಡಮ್ ಅಂತ ಹೇಳಿ ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ದೆಲ್ಲ ಇಲ್ಲಿ ಜಮಾತ್ ಮಂದಿ ಸಪೋರ್ಟ್ ಮಾಡ್ಯಾರ. ಬಾರಿಗಡ್ಡಿ ಸಾಹೇಬ್ರು, ಮಾಮೂನ್ ಪಾರತ್ನಳ್ಳಿ ಸಾಹೇಬ್ರು ಎಲ್ಲಾರು ಬಂದು ನಮಗ ಭಾಳ ಸಹಾಯ ಅಂದ್ರೆ ಮಾಡಾಕತ್ತಾರ, ನಮ್ಮ ಬಗ್ಗೆ ಯೋಚನೆ ಮಾಡಾಕತ್ತಾರ. ನಾವು ಕೇಳ್ಕೊಳ್ಳೋದಷ್ಟೇ, ನಮ್ಮ ಗೌರ್ಮೆಂಟ್ನು ನಮಗೆ ಸಹಾಯ ಮಾಡ್ಬೇಕು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ನಮಗೆ ಸಹಾಯ ಮಾಡ್ಬೇಕಂತ ಹೇಳಿ ಭಾಳ ಕಳಕಳಿಯಿಂದ ನಾವು ಅವ್ರ ಎಲ್ಲಾ ಹೆಣ್ಮಕ್ಳ ವತಿಯಿಂದ ನಾನು ಕೇಳ್ಕೊಳಕ್.
ರೇಣುಕಾ. ಹಿಂಗ್ ನಾನ್ ದವಾಖಾನಿ ಸಂಬಂಧ ರೀ. ಆಮೇಲೆ ನಮ್ಮ ಮನ್ಯಾನವ್ರು ಗಾಡಿ, ಸ್ವಂತ ಗಾಡಿ ಮಾಡ್ಬೇಕು ಉದ್ಯೋಗ ಸಂಬಂಧ ಗಾಡಿ ತೊಗೊಂಡ್ ನಮ್ಮ ಎಲ್ಲಾರ ಮ್ಯಾಗ ಒಂದ್ ನಾಲ್ಕು ಮಂದಿ ಮ್ಯಾಗ ತೆಗ್ಸೀನ್ರಿ. ಆದ್ರೆ ಈಗ ಒಟ್ಟ ನಂಗೆ ತುಂಬಾಕ ಆಗಲ್ಲ. ಇರ್ದು ತುಂಬ್ಕೊತ ಬಂದೇನ್ರಿ ನಾ, ಎಲ್ಲಾ ಮುಟ್ಟಾಕ ಬಂದಾವ್ರಿ. ಆದ್ರೆ ಈಗ ಟಾರ್ಚರ್ ಕೊಡಾಕತ್ತಾರಿ. ಒಟ್ಟ ಹನ್ನೊಂದು ಗಂಟೆ ಹಿಡ್ಕೊಂಡ್ ನಾವು ಎರಡ್ ದಿವಸ ಆತ್ ಹೋಗೇ ಇಲ್ರಿ ಸರ್ ಮನಿಗೆ.
ಟಾರ್ಚರ್ ಏನ್ ಕೊಡತ್ತಾರ್ರಿ?
ಅವ್ರ ಹನ್ನೊಂದು ಗಂಟೆ ತನ ಮನಿ ಮುಂದ್ ಕುಂಡಿರ್ತಾರಿ. ಉರ್ಲ್ ಹಾಕೊಂಡ್ ಸಾಯಿನಿ, ರೊಕ್ಕ ತುಂಬ ನಮಗತ್ತಾರಿ. ಹೊಟ್ಟಿಗೆ ಅನ್ನ ತಿಂತೇವ್, ಹೇಳ್ತಿರ್ತೇವ್. ಸಂಗಿನ ಸರ್ ಈ ತರ ಮಾತಾಡ್ತಾರ್ರಿ ಅವ್ರು. ಮಕ್ಳು ಒತ್ತಾಟಿ ಮರಿ ಒತ್ತಾಟಿ ಆಗಿ ಬಿಟ್ಟೇವ್ರಿ ಸರ್ ನಾವ್. ಮನ್ಯಾಗ ಗಂಡಗ ಗಂಡ, ನಮ್ಮ ಮನ್ಯಾಗ ಈ ಗಂಡ ಮಕ್ಳೆಲ್ಲ ಹುಡ್ಕ್ಯಾಡತ್ತಾರಿ ಸರ್. ಇಲ್ಲಿ ಹಿಂಗ್ ಕಾರ್ಯಕ್ರಮ ನಡ್ಯಾತೈತಿ, ಇಲ್ಲಿ ಬಂದೇನ್ರಿ ನಾ ಸರ್. ಒಂದ್ ರೂಪಾಯಿ ಇಲ್ರಿ. ಈಗ ಮಾಮ ಪಾರತ್ನಳ್ಳಿ ಅವ್ರು ನನಗ್ ಸಹಾಯ ಮಾಡ್ಯಾರ. ಅಷ್ಟ್ ನನಗ ಬಾಳ್ ಕೆಟ್ಟ ಈಗ ಸಾಯ್ಬೇಕು ಅಂತ ಪರಿಸ್ಥಿತಿ ಐತ್ರಿ ಸರ್. ನನ್ಗ ಉರ್ಲ್ ಹಾಕೊಂಡ್ ಸಾಯುವಂತ ಪರಿಸ್ಥಿತಿನ ಐತ್ರಿ ಸರ್.
ಬಡ್ಡಿ ಎಷ್ಟು ಅಮೌಂಟ್ ತಗೊಂಡಿರಿ?
ಬಡ್ಡಿ ಹಂಗ ಐವತ್ ಸಾವಿರ ರೂಪಾಯಿ ತಗೊಂಡ್ರಿ. ಅದು ವಾರದ ಬಡ್ಡಿ ಒಂದ್ ಎರಡ್ ಎರಡ್ ಲಕ್ಷ ತನ ಬಡ್ಡಿನ ಕೊಟ್ಟಿನ್ರಿ ಸರ್. ಈಗ ಅವರು ಕೂಡ ತಂದೆ ಟಾರ್ಚರ್ ಮಾಡಾಕತ್ತಾರ್ರಿ. ಎಲ್ಲಾ ಕಡೆ ನನಗ್ ತ್ರಾಸ ಬಾಳ ಬಂದೈತ್ರಿ ಈಗ ಒಟ್ಟ. ಈಗ ಹೆಂಗಾರ ಮಾಡಿ ನನ್ಗ ಇದ್ರಾಗಿನ್ ಪಾರ್ ಮಾಡ್ರ ಬಾಳ ಅನುಕೂಲ.
ಜಮಖಂಡಿ ಜಮಖಂಡಿಯಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿ ಆಗಲಿ ಅಥವಾ ಈ ಸಂಘ ಸಂಸ್ಥೆ ಹಾವಳಿ ಆಗಲಿ ಬಹಳ ಆಗೈತಿ. ಈಗ ಈಗ ಮೈಕ್ರೋ ಫೈನಾನ್ಸ್ ಅವರು ಏನ್ ಮಾಡ್ತಾರು, ಈಗ ಅವ್ರದ್ದು ಲೋನ್ ತಗೊಳೋರ್ ಬರ್ತಿರ್ಲಿ, ಅವ್ರದ್ದೇನ ಸಿವಿಲ್ ಸ್ಕೋರ್ ಹೆಂಗೈತಿ ಅಂತ ವಿಚಾರ ಮಾಡಂಗಿಲ್ಲ, ಏನು ವಿಚಾರ ಮಾಡಲ್ಲ. ಈಗೇನು ಹೆಣ್ಮಕ್ಳಿಗೆ ಏನ್ ಮಾಡ್ತಾರು, ಹೆಣ್ಮಕ್ಳಿಗೆ ಅವ್ರಿಗೆ ಆಸೆಗೆ ಬೀಳಿಸಿ ಆಸೆಗೆ ಬೀಳಿಸಿ ಅವ್ರ ಅವರಾಗಿ ಆಟೋಮೆಟಿಕ್ ಲೋನ್ ತಗೋಬೇಕು, ಆಟೋಮೆಟಿಕ್ ಲೋನ್ ತಗೋಬೇಕು. ಆ ಲೋನ್ ಎಂತದ್ ಕೊಡ್ತಾರಪ್ಪ ಇವ್ರಪ್ಪ ಅಂದ್ರ, ಅವ್ ಯಾವ್ದು ಜೀವನ ಮಾ- ಜೀವನ ಮಾಡ್ಕೋ ಮಾಡೋ ಆ, ಜೀವನಕ್ಕೆ ಉಪಯೋಗ ಆಗುವಂತ ವಸ್ತು ತಗೊಳಕ್ ಕೊಡಲ್ಲ. ಬರೀ ಮೊಬೈಲ್ ತಗೋ ಮೊಬೈಲ್ ತಗೊಳಕ್ ಕೊಟ್ನಿ, ವಿಲಾಸಿ ಜೀವನಕ್ಕಾಗಿ ಉಪಯೋಗ ಮಾಡಕ್ ಕೊಟ್ನಿ ಅನ್ನೋದನ್ನ ಇವ್ರಿಗೆ ಆಸೆಗೆ ಬಿದ್ದ ಲೋನ್ ಕೊಡ್ತಾರ. ಕೊಟ್ಟ ನಂತರ ಇವ್ರ ವಸೂಲಿ ಮಾಡ್ಬೇಕಾದ್ರೆ ಕೆಲವೊಂದ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದಾವ. ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಂದ್ರೆ ಇವ್ರು ವಸೂಲಿಗೆ ಬರ್ಬೇಕಾದ್ರೆ ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಐದರ ತನಕ ಅಟ್ಟ ಬರ್ಬೇಕು. ಆದ್ರೆ ಇವ್ರು ಏನ್ ಮಾಡ್ತಾರು, ರಿಕವರಿ ಇದವ್ರು, ಆ ರಿಕವರಿ ಇದ್ರ ರಾತ್ರಿ ಒಂಬತ್ತಾಗ್ಲಿ ಹತ್ತಾಗ್ಲಿ ಆಗ ಬಂದ್ ಅವ್ರ ಮನ್ಯಾಗ ಬಂದು ಕುಂಡ್ರೋದು, ಮನ್ಯಾಗ ಬಂದು ಕುಂಡ್ರೋದು. ಯಾರ್ ಲೋನ್ ತಗೊಂಡಿರ್ತಾರಲ್ಲ, ಲೋನ್ ತಗೊಂಡಿರ್ತಾರ ಹೆಣ್ಮಕ್ಳ ಮ್ಯಾಗ ಕೈ ಮಾಡುವಂತ ವಿಪರೀತ ಘಟನೆಗಳು ಸಹ ಆಗತ್ತಾವ.
ಅದಕ್ಕೆ ಏನ್ ಮಾಡ್ಬೇಕಿತ್ತು, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸರ್ಕಾರಕ್ಕೆ ಒತ್ತಾಯ ಏನ್ ಬರ್ತ ಒತ್ತಾಯ ಮಾಡ್ತೀವಪ್ಪ ಅಂದ್ರ, ಇವಕ್ಕ ಇವಕ್ಕ ಇದೇನ್ ಮೈಕ್ರೋ ಫೈನಾನ್ಸ್ ಅದಾವ, ಇವೇನ್ ಸಂಘ ಸಂಸ್ಥೆಗಳು ಅದಾವ, ಇವ್ರ ಮ್ಯಾಗ ಒಂದ ನಿಟ್ಟ ಕಟ್ಟುನಿಟ್ಟಿನ ಕ- ಕ್ರಮ ಕೈಗೊಳ್ಳಬೇಕು. ಇಂಥ ಮೈಕ್ರೋ ಫೈನಾನ್ಸ್ ಎಲ್ಲ ಬಂದ್ ಮಾಡ್ಬೇಕು. ಈಗಾಗಲೇ ನಮ್ಮ ಆ, ಬಾಗಲಕೋಟೆ ಡಿಸ್ಟಿಕ್ ದಾಗಲಿ ಅಥವಾ ಬೆಳಗಾವಿ ಡಿಸ್ಟಿಕ್ ದಾಗಲಿ ಒಂದ್ ಇಲ್ಲಂದ್ರ ಹತ್ತರಿಂದ ಹದಿನೈದು ಮಂದಿ ಹೆಣ್ಮಕ್ಳ ಇದ ಇವ್ರ ತೊಂದರೆದಿಂದ ಎಕ್ಸ್ಪೈರ್ಡ್ ಆಗ್ಯಾರ, ಸೊಸೈಡ್ ಮಾಡ್ಕೊಂಡಾರ. ಈಗ ಕೆಲವೊಂದವ್ರ ಹೆಂಗಿದ್ರ ತೀರ್ಸ್ಬೇಕಾದ್ರ ನಮ್ಮ ನಮ್ ಕಡೆ ಇದ್ದಿದ್ದ ಕಿಡ್ನಿ ಮಾರ್ತೇವಪ್ಪ, ಕಿಡ್ನಿ ಮಾರ್ಯಾರ ಇವ್ರ ಇವ್ರ ದುಡ್ಡು ತೀರ್ಸುನು ಅನ್ನೋ ಮಟ್ಟಕ್ಕ ಎಲ್ಲ ಹೆಣ್ಮಕ್ಳು ಹೇಳ್ತಾರ. ಆದ್ರಿಂದ ನಾವು ಗೌರ್ಮೆಂಟ್ ಒಂದು ಆಗ್ರಹ ಮಾಡ್ತೀವಿ, ಮೈಕ್ರೋ ಮೈಕ್ರೋ ಫೈನಾನ್ಸ್ ಮ್ಯಾಗ ಒಂದು ಕಟ್ಟುನಿಟ್ಟಿನ ಕಾ- ಕಾ- ಕಾನೂನು ಕ್ರಮ ಕೈಗೊಳ್ಬೇಕು. ಅದ್ ಇವನ್ನೆಲ್ಲ ಫೈನಾನ್ಸ್ ಬಂದ್ ಮಾಡ್ಬೇಕು. ಈ ಏನ್ ಲೋನ್ ತಗೊಂಡಾರಲ್ಲ ಲೋನ್ ತಗೊಂಡಾರಲ್ಲ ಆ ಎಲ್ಲಾ ಹೆಣ್ಮಕ್ಳಿಗೆ ಒಂದು ರಕ್ಷಣೆ ಕೊಡ್ಬೇಕಂತ ಈ ಎಲ್ಲ ಸಮಾವೇಶ ಮೂಲಕ ನಾ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ.
ನಾ ರಾಜೇಶ್ ಸಾಹೇಬ್ ಬುರಾನ್ ಸಾಹೇಬ್ ಮಸಳಿ. ಆ, ಈಗ ಜಮಖಂಡಿಯಲ್ಲಿ ಸಾಲ ಹತ್ತು ರೂಪಾಯಿ ಬಡ್ಡಿ ಹಂಗ, ನೂರು ರೂಪಾಯಿಗೆ ಹತ್ತು ರೂಪಾಯಿ ಬಡ್ಡಿ ಹಂಗ ಸಾಲ ಕೊ- ತಗೋ ಆ, ಕೊಡ್ತಾರ. ಬಡ್ಡಿ ಕೊಟ್ಕೋತ ಹೋದ್ರು ಏನ್ ನೀ ಬಡ್ಡಿ ಕೊಟ್ಟಿಲ್ಲ, ಜನರಿಗೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟಿ ಹೆಣ್ಮಕ್ಳಿಗೆ ಬೈತಾರ. ಈ ನಮೂನೆ ಹೆಣ್ಮಕ್ಳ ಯಾವ ನಮೂನೆ ಆಗಾಕತ್ತಾರಪ್ಪ ಅಂತಂದ್ರ ಊರ್ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದೈತಿ. ಪೊಲಿಟಿಷಿಯನ್ ಹೋಗಿ ಕಂಪ್ಲೇಂಟ್ ಕೊಟ್ರ, ಸಂಘದವ್ರಾಗ್ಲಿ ಮತ್ತು ಆ, ಬಡ್ಡಿದವ್ರಾಗ್ಲಿ ಕಂಪ್ಲೇಂಟ್ ಕೊಟ್ರ, ನೀವು ನೀವು ತಗೊಂಡ್ರಿ, ನೀವು ನೀವು ಇದನ್ನ ಮಾಡ್ರಿ, ನಿಮ್ ನಿಮ್ ಬಗೆಹರಿಸ್ಕೋರಿ, ನಮ್ ಕಡೆ ಏನ್ ಬರಕ್ ಹೋಗ್ಬೇಡ್ರಿ ಅಂತ ಹೇಳಿ ಅವ್ರ ಕಡೆ ಬರ್ಸ್ಕೊಂಡ್ ಇವ್ರ ಕಡೆ ಬರ್ಸ್ಕೊಂಡ ಕೈ ಬಿಟ್ಟು ಬಿಡ್ತಾರ. ಮತ್ ಜಗಳಾಡ್ಕೋತ ಮತ್ ಬರುದು, ಮತ್ ಸ್ಟೇಷನ್ ಬರುದು, ಮತ್ ಬರ್ಸ್ಕೊತಾರು, ಮತ್ ಇದು ಮಾಡ್ಕೋತಾರು. ನಮ್ಮ ಮನೆ ಮುಂದೆ ಮಕ್ಕಳ ಕಂಡಾಪಟ್ಟಿ ಮ- ಆ, ಮಕ್ಕಳಿಗೆ ತೊಂದ್ರೆ ಕೊಡ್ತಾರ, ವಯಸ್ಸಿದವ್ರಿಗೆ ತೊಂದ್ರೆ ಕೊಡ್ತಾರ. ಈ ನಮೂನಿ ಅವ್ರೆಲ್ಲಾರು ಬಂದ್ ನಮಗೆ ಹೇಳ್ತಿರ್ತಾರ. ಅವ್ರು ಬಂದ್ ನಮಗೆ ಎಲ್ಲಾರು ಹೇಳುವ ಹೊತ್ನ್ಯಾಗ ನಾವ್ ಹೋಗಿ ಸ್ಟೇಷನ್ ಹೋಗಿ ಹೇಳ್ತಿರ್ತೀವಿ, ಸರ್ ನೋಡ್ರಿ ಪಾಪ ಬಡ್ರಿಗೆ ಏನಾರ ಹೆಲ್ಪ್ ಮಾಡ್ರಿ, ನೀವ್ ಏನಾರ ನಿಮ್ ಕೈ ಕಾನೂನು ಐತಿ, ಅವ್ರು ಯಾರು ಏನ್ ಮಾಡಿರ್ತಾರ ಒಂದ್ ಸ್ವಲ್ಪ ತಗೊಂಡ್ ಬಂದ ಅರೆಸ್ಟ್ ಮಾಡ್ರಿ, ಎಫ್ ಆರ್ ಮಾಡ್ರಿ ಅವ್ರ ಮ್ಯಾಲ. ನೀವು ಜರ ಕಾನೂನ್ ಪ್ರಕಾರ ಒಂದ್ ಸ್ವಲ್ಪ ಮಾಡಿದ್ರ ಅಂದ್ರ ಒಂದ್ ಸ್ವಲ್ಪ ಅಂಜಿಕೆ ಉಳಿತೈತಿ ಅವ್ರಿಗೆ. ಮತ್ತೆ ಏನ ಜನ ಆ, ಅವ್ರಿಗೆ ಆ, ಹೊಂದಾಣಿಕೆ ಐತೆ ಅಂತ ತಿಳ್ಕೊತಾರೋ ಏನ್ ತಿಳ್ಕೊತಾರೋ, ಹುರ್ಲ್ ಹಾಕೋಗತ್ತಾರ, ಬಾವಿ ಬೀಳಾಕತ್ತಾರ, ಕೆರಿ ಬೀಳಾಕತ್ತಾರ. ಪರಿಸ್ಥಿತಿ ಕಾನೂನು ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ನಮ್ಮ ಬಡ ಜನರು ಎಲ್ಲಿ ಹೋಗ್ಬೇಕು? ಅದಕ್ಕ ಸಿದ್ದರಾಮಯ್ಯ ಸಾಹೇಬ್ರು ಏನ್ ನಮ್ಮಲ್ಲಿ ಈಗ ಬರೋರ್ ಅದಾರ, ಆ ಟೈಮ್ದಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಮನವಿ ಕೊಡ್ತೀವಿ, ಈ ನಮೂನೆ ನಮ್ಮಲ್ಲಿ ನಡೆದೈತೆ ಅಂತ ಹೇಳಿ ನಾವು ಎಲ್ಲಾ ಹೆಣ್ಮಕ್ಳು ತಗೊಂಡು ಹೋಗಿ ನಾವು ಮ- ಮನವಿನೂ ಕೊಡ್ತೀವಿ. ಅದಕ್ಕ ಜ ಈ ಸಂಘದ ಸಂಘದ ಪರಿಸ್ಥಿತಿ ಏನಾಗತೈತೆ ಅಂತಂದ್ರ, ಬರ್ರಿ ಸಂಘ ಕೊಡ್ತಾನೆ, ಸಂಘ ಕೊಡ್ತಾನೆ ಬರ್ರಿ ಅಂತಂದು ಒಬ್ರಿಗೆ.